Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಪುರಾಣ ಉಪನಿಷತ್ತುಗಳಲ್ಲಿ ಉಲ್ಲೇಖಿತರಾದ ಭೃಗು ಮಹರ್ಷಿಯ ಮಗ ಚ್ಯವನರ ತಪಶಕ್ತಿ ಸಾಧನೆ ಅದ್ವಿತೀಯವೆನಿಸಿದೆ. ಅಲ್ಲದೆ ಅಶ್ವಿನಿ ದೇವತೆಗಳಿಗೆ ಯಜ್ಞಗಳಲ್ಲಿ ಹವಿಸ್ಸು ಪಾಲು ಸಿಗುವಂತೆ ಮಾಡಿ ದೇವೇಂದ್ರನ ವಜ್ರಾಯುಧ ಶಕ್ತಿಯನ್ನು ನಿಷ್ಫಲಗೊಳಿಸಿ ಅವನ ಗರ್ವಭಂಗ ಮಾಡಿದ ಘಟನೆಯಂತೂ ರೋಚಕ ಹಾಗೂ ಮಹತ್ವವನ್ನು ಪಡೆದಿದೆ. ಚ್ಯವನ ಮಹರ್ಷಿಯ ತಂದೆ ಭೃಗು, ತಾಯಿ ಪುಲೋಮ. ಚ್ಯವನರ ಹುಟ್ಟಿನ ಬಗ್ಗೆಯೂ ಒಂದು ಕಥೆ ಇದೆ. ಚ್ಯವನರ ತಾಯಿ ಪುಲೋಮ ಗರ್ಭಿಣಿಯಾಗಿದ್ದಾಗ ರಾಕ್ಷಸನೊಬ್ಬ ಅವಳಿಗೆ ಕಿರುಕುಳ ನೀಡಿ ಅವಳ ಗರ್ಭ ಜಾರಿ ಹೋಗುವಂತೆ ಮಾಡಿದರೂ ಚ್ಯವನರು ಹುಟ್ಟಿದರು. ಚ್ಯವನರು ಹುಟ್ಟಿದ ತಕ್ಷಣವೇ ಆ ರಾಕ್ಷಸ ಭಸ್ಮವಾದ. ಸ್ನೇಹಿತರೆ, ಹೆರಿಗೆಯಲ್ಲಿ ಚ್ಯುತ ಅಂದರೆ ತೊಂದರೆ ಆಗಿರೋದ್ರಿಂದ ಈ ಮಗುವಿಗೆ ಚ್ಯವನ ಅನ್ನುವಂಥ ಹೆಸರನ್ನು ನೀಡಿದರು. ಚ್ಯವನರ ತಂದೆ ಭೃಗು ಮಹರ್ಷಿಗಳಿಂದ ಚ್ಯವನರಿಗೆ ವೇದಾಧ್ಯಯನ, ಅದಾದ ನಂತರ ಸಾಕ್ಷಾತ್ ಬ್ರಹ್ಮದೇವನಿಂದ ವೇದಗಳ ಜ್ಞಾನವನ್ನು ಪಡೆದು ಚ್ಯವನರು ಬ್ರಹ್ಮರ್ಷಿ ಅನಿಸ್ಕೊಂಡ್ರು. ಚ್ಯವನರು ತಮ್ಮ ಇಡೀ ವಯಸ್ಸನ್ನು ಸಂಪೂರ್ಣವಾಗಿ ತಪಸ್ಸಿನಲ್ಲಿಯೇ ಕಳೆದಿತ್ತು. ಅವರ ಮೇಲೆ ದೊಡ್ಡದಾದ ಹುತ್ತವೇ ಬೆಳೆದಿತ್ತು. ಹುತ್ತದ ಮೇಲೆಲ್ಲ ಬಿಳಿ ಇರುವೆಗಳು ತುಂಬಿ ಕೇವಲ ಹುತ್ತದಿಂದ ಅವರ ಎರಡು ಕಣ್ಣುಗಳು ಮಾತ್ರ ಹೊರಗಡೆಗೆ ನಕ್ಷತ್ರಗಳಂತೆ ಹೊಳಿತಾ ಇತ್ತು. ಆ ಸಮಯದಲ್ಲಿ ಏನಾಯಿತು ಅಂದರೆ, ವೈದಿಕ ರಾಜನಾದ ಶರ್ಯಾತಿ ತನ್ನ ಸೈನ್ಯ ಸಮೇತ ಬೇಟೆಯಾಡಲು ಬಂದವರು ಚ್ಯವನ ಮಹರ್ಷಿಗಳು ತಪಸ್ಸು ಮಾಡುತ್ತಿದ್ದ ಸ್ಥಳದಲ್ಲಿ ಬೀಡು ಬಿಟ್ಟರು.
ಯಾವಾಗಲೂ ಶರ್ಯಾತಿ ರಾಜ ತನ್ನ ಮಗಳು ಸುಕನ್ಯೆಯನ್ನು ಜೊತೆಗೆ ಯಾವಾಗಲೂ ಕರ್ಕೊಂಡು ಹೋಗ್ತಾ ಇದ್ದ. ಅದರಂತೆ ಋಷಿಯ ಆಶ್ರಮಕ್ಕೆ ಸಖಿಯರ ಜೊತೆಗೆ ಸುಕನ್ಯೆ ಬಂದಾಗ ದೊಡ್ಡದಾದ ಗೆದ್ದಲು ಗೂಡಿನ ಹುತ್ತದಿಂದ ಹೊಳೆಯುತ್ತಿದ್ದ ಎರಡು ಫಳಫಳ ಅಂತ ಅದೇನು ಅಂತ ಕುತೂಹಲದಿಂದ ಅಲ್ಲಿಯೇ ಇದ್ದ ದರ್ಬೆಯಿಂದ ಸುಕನ್ಯಾ ಚುಚ್ಚುತ್ತಾಳೆ. ಇದರಿಂದ ಚ್ಯವನ ಋಷಿಯ ಕಣ್ಣುಗಳಿಂದ ರಕ್ತ ಸುರಿದು ಹೊರಬರುವುದನ್ನು ನೋಡಿ ಸುಕನ್ಯಾ ಹೆದರಿ ಓಡಿ ಹೋಗ್ತಾಳೆ. ಚ್ಯವನ ಋಷಿಯ ಕೋಪದಿಂದ ರಾಜನ ಸೈನಿಕರುಗಳಿಗೆ ಮಲಮೂತ್ರ ವಿಸರ್ಜನೆ ನಿಂತು ಹೋಗಿ ಅನಾರೋಗ್ಯದಿಂದ ಅಲ್ಲಿ ಹಾಹಾಕಾರ ಉಂಟಾಯಿತು. ಜ್ಞಾನಿ ಎನಿಸಿದಂತಹ ರಾಜ ಇದನ್ನಲ್ಲ ಶರ್ಯಾತಿಗೆ ಇಲ್ಲೇನೋ ತಪ್ಪು ನಡೆದಿದೆ ಅಂದ್ಕೊಂಡು ಅವನಿಗೆ ಅರ್ಥ ಆಯಿತು. ಅವನು ಅಲ್ಲಿಗೆ ಬಂದಂಥ ಮಗಳು ಸಹ ಹೇಳಿದ್ಲು, ನಾನು ಅಲ್ಲಿ ಸಖಿಯರ ಜೊತೆಗೆ ಹೋಗಬೇಕಾದ್ರೆ ಒಂದು ದೊಡ್ಡ ಗೆದ್ದಲು ಗೂಡು ಕಾಣಿಸ್ತು, ಅದರಲ್ಲಿ ಎರಡು ಪಳಪಳ ಅಂತ ಹೇಳಿ ಹೊಳೆಯುವಂಥ ನಕ್ಷತ್ರಗಳನ್ನು ನೋಡ್ದಂಗಾಗಿ ಅದು ಏನು ಅಂತ ಹೇಳಿ ನಾನು ಅಲ್ಲಿರುವ ದರ್ಬೆಯಿಂದ ಅದನ್ನು ಚುಚ್ಚಿದೆ, ಅಲ್ಲಿ ರಕ್ತ ಸೋರ್ತು ಅಂತ ಹೇಳಿದ್ಲು. ಆಗ ರಾಜನಿಗೆ ಇಲ್ಲಿ ಏನೋ ಅನಾಹುತ ಆಗಿದೆ ಅಂತ ಭಾವಿಸಿ ಚ್ಯವನರು ತಪಸ್ಸು ಮಾಡ್ತಿದ್ದಂಥ ಸ್ಥಳಕ್ಕೆ ಮಗಳ ಜೊತೆಗೆ ಬರ್ತಾನೆ. ಗೆದ್ದಲುಗೂಡಿನಿಂದ ಅಷ್ಟೊತ್ತಿಗೆ ಹೊರಬಂದ ಚ್ಯವನ ಮಹರ್ಷಿಯ ಕೋಪವನ್ನು ನೋಡಿ ರಾಜನು ಮತ್ತು ಸುಕನ್ಯರು ಭಯದಿಂದ ನಮ್ಮದು ತಪ್ಪಾಗಿದೆ ಅಂತ ಹೇಳಿ ಬೇಡ್ಕೊಳ್ತಾರೆ. ಚ್ಯವನ ಮಹರ್ಷಿ ಹೇಳ್ತಾನೆ, ನಾನು ಈಗ ಅಂಧ, ವಯಸ್ಸಾಗಿದೆ, ನನ್ನನ್ನು ನೋಡ್ಕೊಳ್ಳೋರು ಯಾರು? ನನ್ನ ತಪೋನಿಷ್ಠೆ ಮತ್ತು ಪೂಜಾ ಕೈಂಕರ್ಯಗಳನ್ನು ನಾನು ಹೇಗೆ ಮಾಡೋದು ಅಂತ ಪ್ರಶ್ನೆ ಮಾಡ್ತಾರೆ. ಆಮೇಲೆ ಹೇಳ್ತಾರೆ, ಈ ತಪ್ಪಿಗಾಗಿ ಯಾರು ನನಗೆ ನನ್ನ ಕಣ್ಣನ್ನು ಚುಚ್ಚಿ ರಕ್ತ ಬರೆಸಿದಾರೋ ಅವಳು ನನ್ನನ್ನು ಮದುವೆ ಆಗಬೇಕು, ನೀನು ನನಗೆ ಮದುವೆ ಮಾಡಿಕೊಡು ಅಂತ ಕೇಳ್ತಾರೆ. ತಪಸ್ವಿಗಳ ಮಾತಿಗೆ ಎದುರುತ್ತರ ಕೊಡಲಾರದೆ ಸುಕನ್ಯಳು ಸಹ ನಾನೇ ಈ ತಪ್ಪು ಮಾಡಿರೋದರಿಂದ ನಾನು ಈ ವೃದ್ಧ ಮಹರ್ಷಿಯನ್ನು ಮದುವೆ ಮಾಡಿಕೊಳ್ತೇನೆ ಅಂತ ಹೇಳ್ತಾರೆ. ವಿಧಿ ಇಲ್ಲದೆ ರಾಜ ಸುಕನ್ಯಳನ್ನು ಅಂಧ ವೃದ್ಧರಾದಂತಹ ಚ್ಯವನರಿಗೆ ಮದುವೆಯನ್ನು ಮಾಡಿಕೊಟ್ಟು ತನ್ನ ರಾಜ್ಯಕ್ಕೆ ಹಿಂತಿರುಗ್ತಾನೆ. ಸುಕನ್ಯಳು ಚ್ಯವನರ ಸೇವೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಂಡಿರಬೇಕಾದ್ರೆ ಒಂದು ದಿವಸ ಆಕಾಶ ಮಾರ್ಗದಲ್ಲಿ ಹೋಗ್ತಿದ್ದಂಥ ಅಶ್ವಿನಿ ದೇವತೆಗಳು ಸುಕನ್ಯಳನ್ನು ನೋಡ್ತಾರೆ. ಅವಳ ಸೌಂದರ್ಯ ಮತ್ತು ಅಲ್ಲಿ ಅಂಧ ವೃದ್ಧ ಚ್ಯವನ ಋಷಿಯನ್ನು ಸಹ ನೋಡ್ತಾರೆ. ಅವರು ಏನು ಮಾಡ್ತಾರೆ, ಸುಕನ್ಯಳ ಬಳಿ ಬಂದು, ನಮ್ಮಿಬ್ಬರಲ್ಲಿ ನೀನು ಯಾರನ್ನಾದ್ರೂ ಮದುವೆಯಾಗೋ, ನಾವು ಚ್ಯವನರಿಗೆ ಆರೋಗ್ಯದೊಂದಿಗೆ ಯೌವನವನ್ನು ಮಾಡಿಕೊಡ್ತೇವೆ ಅಂತ ಹೇಳ್ತಾರೆ. ತಮಗೆಲ್ಲ ತಿಳಿದ ಹಾಗೆ ಈ ಅಶ್ವಿನಿ ದೇವತೆಗಳು ದೇವವೈದ್ಯರವರು. ಹಾಗಾಗಿ ಆದರೆ ಸುಕನ್ಯಾ ಈ ಮಾತನ್ನು ಒಪ್ಪೋದಿಲ್ಲ.
ಆಗ ಅಶ್ವಿನಿ ದೇವತೆಗಳು, ನೀನು ನಿಮ್ಮ ಇವರಿಗೂ ಹೇಳು, ಚ್ಯವನರಿಗೆ, ಅವರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ನಾವು ಮಾಡೋಣ ಅಂತ. ಆಗ ಅದನ್ನು ಸುಕನ್ಯಾ ಈ ರೀತಿಯಾಗಿ ಈ ಅಶ್ವಿನಿ ದೇವತೆಗಳು ಈ ರೀತಿ ಹೇಳಿದ್ದಾರೆ, ತಮಗೆ ಆರೋಗ್ಯ ಯೌವನವನ್ನು ಕೊಡ್ತಾ ಇದ್ದಾರಂತೆ ಅಂತ ಹೇಳ್ತಾರೆ. ಆಗ ಈ ಮಾತಿಗೆ ಚ್ಯವನರು ಸಹ ಒಪ್ಕೊಳ್ತಾರೆ. ಆದರೆ ಏನಂತಂತಂದರೆ, ಯೌವನ ಬಂದ ಮೇಲೆ ಇದಾದ ಮೇಲೆ ಆ ಮೂರು ಜನರಲ್ಲಿ, ಅಂದರೆ ಅಶ್ವಿನಿ ದೇವತೆಗಳು ಅಂದರೆ ಜೋಡಿ ದೇವತೆಗಳು ಅವರಿಬ್ಬರು ಮತ್ತು ಚ್ಯವನರು ಯವನರು, ಯೌವನದಿಂದ ಕಂಗೊಳಿಸುವಾಗ ಆ ಮೂರು ಜನರಲ್ಲಿ ಯಾರನ್ನಾದರೂ ಒಬ್ಬರನ್ನ ಅವಳು ಮದುವೆಯಾಗಬೇಕು. ಸರಿ, ಅಶ್ವಿನಿ ದೇವತೆಗಳು ಗಿಡಮೂಲಿಕೆಗಳನ್ನು ಒಂದು ಕೊಳದಲ್ಲಿ ಹಾಕಿ ಚಿಕಿತ್ಸೆಯನ್ನು ಆರಂಭ ಮಾಡ್ತಾರೆ. ತಮ್ಮೊಂದಿಗೆ ಚ್ಯವನರು ಸೇರಿ ಮೂರು ಜನರು ಸಹ ನೀರಿನಲ್ಲಿ ಮುಳುಗ್ತಾರೆ. ಮುಳುಗಿ ಎದ್ದಾಗ ಮೂರು ಜನರು ಸಹ ಒಂದೇ ತೆರನಾಗಿರ್ತಾರೆ. ಆಗ ಆ ಮೂವರು ಸಹ ಒಂದೇ ರೀತಿಯಲ್ಲಿ ಕೇಳ್ತಾರೆ, ನಮ್ಮಲ್ಲಿ ಯಾರನ್ನಾದರೂ ನೀನು ಒರೆಸು. ಸುಕನ್ಯಳಿಗೆ ತಬ್ಬಿಬ್ಬಾಗತ್ತೆ, ಮೂರು ಜನರು ಒಂದೇ ರೀತಿ ಇದ್ದಾರೆ, ಹಾಗಾದ್ರೆ ನಮ್ಮ ಚ್ಯವನರು ಯಾರು ಅಂತ ಹೇಳಿ ಅವಳು ಯೋಚನೆ ಮಾಡ್ತಾಳೆ. ಅದೇ ಅಶ್ವಿನಿ ದೇವತೆಗಳನ್ನೇ ಪ್ರಾರ್ಥನೆ ಮಾಡ್ತಾಳೆ. ಹಾಗೆ ದೇವಿಯನ್ನು ಮನದಲ್ಲಿ ಧ್ಯಾನ ಮಾಡ್ತಾಳೆ. ಹಾಗೆ ಈ ದೇವತೆಗಳು ಕಣ್ಣನ್ನು ಮಿಟುಕಿಸಲ್ಲ ಅವರು. ಆದರೆ ಈ ಒಬ್ಬ ವ್ಯಕ್ತಿ ಅದರಲ್ಲಿ ಇದ್ದವರಲ್ಲಿ ಕಣ್ಣು ಮಿಟುಕಿಸ್ತಾ ಇರೋದನ್ನು ನೋಡಿ ಇವರೇ ನನ್ನ ಪತಿ ಅಂತ ಕಂಡು ಹಿಡಿದುತ್ತಾಳೆ. ನಿಜವಾಗಿ ಅವರು ಚ್ಯವನರೇ ಆಗಿರ್ತಾರೆ. ನಂತರ ಚ್ಯವನರು ಸಂತೋಷಗೊಂಡು ಅಶ್ವಿನಿ ದೇವತೆಗಳಿಗೆ ಹೇಳ್ತಾರೆ, ಅವರು ಸಹ ಹೇಳಿರ್ತಾರೆ, ನಮ್ಮನ್ನು ದೇವತೆಗಳು ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ನಾವು ದೇವತೆಗಳ ಸೇವಕರಂತೆ, ಅವರಿಗೆ ಯೋಗ್ಯ ಅರ್ಹ ಸಮಾನತೆ ನಮಗಿಲ್ಲ ಅಂತೆ, ಹಾಗಾಗಿ ನಮಗೆ ಸೋಮಯಜ್ಞದಲ್ಲಿ ಪಾಲು ಇಲ್ಲ ಅಂತ. ಹಾಗಾಗಿ ಚ್ಯವನರು ಹೇಳ್ತಾರೆ, ನಿಮಗೆ ಇನ್ನು ಮುಂದೆ ಸೋಮಯಜ್ಞದಲ್ಲಿ ಪಾಲು ಸಿಗುತ್ತೆ. ಅಷ್ಟೇ ಅಲ್ಲ, ಎಲ್ಲ ದೇವತೆಗಳಿಗೆ ಯಾವ ರೀತಿ ಯಜ್ಞದಲ್ಲಿ ಪಾಲಿದೆಯೋ ಅದೇ ರೀತಿ ನಿಮಗೂ ಸಿಗೋ ಹಾಗೆ ಮಾಡ್ತೇನೆ ಅಂತ ಹೇಳಿ ಅವರಿಗೆ ಭರವಸೆಯನ್ನು ನೀಡ್ತಾರೆ. ಅದೇ ಕಾಲಕ್ಕೆ ಈ ವೈದಿಕ ರಾಜ ಅಂದರೆ ಇವರು ಮಾವಾಗುವಂಥ ಶರ್ಯಾತಿ ಮಹಾರಾಜ ಒಂದು ಮಹಾಯಜ್ಞವನ್ನು ಮಾಡಬೇಕು ಅಂತ ಹೇಳಿ ಚ್ಯವನರನ್ನೇ ಪುರೋಹಿತರನ್ನಾಗಿ ಮಾಡಿರ್ತಾನೆ. ಯಜ್ಞ ಎಲ್ಲ ನಡೆಯುತ್ತೆ. ಕೊನೆಯಲ್ಲಿ ಸೋಮಪಾನಕ್ಕೆ ಚ್ಯವನರು ಆಹ್ವಾನ ಮಾಡಬೇಕು, ದೇವೇಂದ್ರನನ್ನು ಮಾಡ್ತಾರೆ, ಹಾಗೇನೆ ಅಶ್ವಿನಿ ದೇವತೆಗಳನ್ನು ಮಾಡ್ತಾರೆ. ಅಶ್ವಿನಿ ದೇವತೆಗಳು ಬಂದಾಗ ದೇವೇಂದ್ರನಿಗೆ ಬಹಳ ಸಿಟ್ಟು ಬಂದ್ಬಿಡುತ್ತೆ.
ಅವರು ನಮಗೆ ಸಮಾನ ಯೋಗ್ಯರಲ್ಲ ಅಂತ ಹೇಳ್ತಾರೆ. ಆದರೆ ಚ್ಯವನರು ಹೇಳ್ತಾರೆ, ಅದನ್ನು ಒಪ್ಪೋದಿಲ್ಲ ಅವರು. ಅದರಿಂದ ದೇವೇಂದ್ರ ಏನು ಮಾಡ್ತಾನೆ, ಸಿಟ್ಟಿಗೆ ಹೇಳ್ತಾನೆ. ಅಷ್ಟೇ ಅಲ್ಲ, ತನ್ನ ವಜ್ರಾಯುಧವನ್ನು ಮೇಲೆ ಕೆತ್ತಿ ಚ್ಯವನರ ಮೇಲೆ ಬಿಡೋದಕ್ಕೆ ಹೊರಡ್ತಾನೆ. ಅದನ್ನು ನೋಡಿದಂತಹ ಚ್ಯವನರು ಏನು ಮಾಡ್ತಾರೆ, ನಿನ್ನ ವಜ್ರಾಯುಧ ಸ್ತಂಭವಾಗಲಿ, ಅಂದರೆ ಅಲ್ಲೇ ನಿಂತ್ಕೊಳ್ಳಿ, ನಿನ್ನ ತೋಳುಗಳು ಸಹ ಅಲ್ಲೇ ಬಲಹೀನವಾಗಲಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ತಮ್ಮ ತಪಶಕ್ತಿಯಿಂದ ಮದರಾಕ್ಷಸ ಅಂತ ಹೇಳಿ ಅವನನ್ನು ಸೃಷ್ಟಿ ಮಾಡ್ತಾರೆ. ಆ ಮದರಾಕ್ಷಸ ಏನು ಮಾಡ್ತಾನೆ, ದೇವೇಂದ್ರನನ್ನು ನುಂಗೋದಕ್ಕೆ ಹೊರಟು ಬಿಡ್ತಾನೆ. ಆಗ ದೇವೇಂದ್ರ ಹೆದರು ಬಿಡ್ತಾನೆ. ಅವನ ವಜ್ರಾಯುಧವು ಸ್ತಂಭೀಭೂತವಾಗಿರುತ್ತೆ, ಅಲ್ಲಲ್ಲೇ ನಿಂತು ಹೋಗಿರುತ್ತೆ, ಕೈಯನ್ನು ಎತ್ತಕ್ಕಾಗ್ತಾ ಇಲ್ಲ. ಆಗ ಕೊನೆಗೆ ದಾರಿ ಇಲ್ಲದೇನೆ ಕೈ ಮುಗಿದು ಹೇಳ್ತಾನೆ, ನಂದು ತಪ್ಪಾಯಿತು, ನಾನು ಈ ಅಶ್ವಿನಿ ದೇವತೆಗಳಿಗೆ ಸೋಮಪಾನ ಮಾಡೋದಕ್ಕೆ ನಾನು ಅನುಮತಿಯನ್ನು ಕೊಟ್ಟಿದ್ದೇನೆ. ಅಷ್ಟೇ ಅಲ್ಲ, ನಮ್ಮ ಮುಂದಿನ ಎಲ್ಲ ಯಜ್ಞ ಯಾಗಾದಿಗಳಲ್ಲೂ ಹೇಗೆ ದೇವಾನುದೇವತೆಗಳಿಗೆ ಬೇರೆಯವರಿಗೆ ಸಿಗುತ್ತೋ ಆ ರೀತಿ ಅವರಿಗೂ ಸಹ ಅವಕಾಶವನ್ನು ನಾನು ನೀಡಿದ್ದೇನೆ, ಒಪ್ಕೊಂಡಿದ್ದೇನೆ ಅಂತ. ಹೀಗೆ ಚ್ಯವನ ಮಹರ್ಷಿಗಳ ತಪಶಕ್ತಿ ಎಷ್ಟಿದೆ, ವಜ್ರಾಯುಧವನ್ನು ಸ್ತಂಭ ಮಾಡುವಂಥದ್ದು ಅಂದರೆ ಅಲ್ಲೇನೆ ಅದು ಯಾವುದೇ ರೀತಿಯಲ್ಲೂ ಕೆಲಸ ಮಾಡದೆ ನಿಂತಲ್ಲೇ ನಿಲ್ಲಬೇಕು, ಅಂತಹ ಮಹಾನ್ ಶಕ್ತಿ ಇರೋದು ಚ್ಯವನರದ್ದು. ನಮಗೆ ಚ್ಯವನರ ಮಹಾಶಕ್ತಿ ಗೊತ್ತಾಗದೆ ಈ ಯೌವನದಲ್ಲಿ ಅವರು ರೂಪಾಂತರ ಆಗ್ತಾರಲ್ಲ ಆವಾಗಲೇ. ಚ್ಯವನರ ಕುರಿತು ಮಹಾಭಾರತ, ಬ್ರಾಹ್ಮಣ, ಭಾಗವತ ಪುರಾಣ, ಪದ್ಮಪುರಾಣ, ಉಪನಿಷತ್ತುಗಳಲ್ಲಿ ಅವರ ಜ್ಞಾನಶಕ್ತಿ, ದಿವ್ಯ ಶಕ್ತಿಗಳ ಅನಾವರಣ ಆಗಿದೆ. ಚ್ಯವನರು ವಿಶ್ವಾಮಿತ್ರನ ಅಜ್ಜ ಕುಶಿಕ ರಾಜ ಅಂತ ಅವನ ಆತಿಥ್ಯ ಪಡೆದಾಗ ಅವ್ರು ಹೇಳ್ತಾರೆ, ನಿನ್ನ ವಂಶದಲ್ಲಿ ಒಬ್ಬ ಬ್ರಹ್ಮರ್ಷಿ ಹುಟ್ಟುತ್ತಾನೆ ಅಂತ ಹೇಳಿ. ಅವರೇ ವಿಶ್ವಾಮಿತ್ರರು ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂಥ ವಿಚಾರ. ನಮ್ಮ ಸನಾತನ ಧರ್ಮದಲ್ಲಿ, ಪುರಾಣಗಳಲ್ಲಿ ವಿಶಿಷ್ಟವಾದ ರೋಚಕವೆನಿಸಿದ ಮಹರ್ಷಿಗಳ ಕಥೆಗಳ ಜೊತೆಗೆ ಅವರ ಸಾಧನೆಗಳ ಮಹತ್ವವನ್ನು ವಿವರಣೆ ಮಾಡುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ. ಚ್ಯವನರು ಪಯೋಷ್ಠಿ ನದಿಯ ಬಳಿ ಇರುವ ಸತ್ಪುರ ಶ್ರೇಣಿಯಲ್ಲಿ ಅವರ ಆಶ್ರಮವಿತ್ತೆಂದು ಉಲ್ಲೇಖ ಇದೆ. ಇನ್ನೊಂದು ಕಡೆ ಹೇಳ್ತಾರೆ, ಮಹೇಂದ್ರಗಢ ಜಿಲ್ಲೆಯ ಬ್ರಹ್ಮವರ್ತದ ವೈದಿಕ ರಾಜ್ಯದ ದೋಸಿ ಬೆಟ್ಟದಲ್ಲಿ ಅವರ ಆಶ್ರಮವಿತ್ತು ಅನ್ನೋದನ್ನು ಉಲ್ಲೇಖಿಸಲಾಗಿದೆ. ಚ್ಯವನರ ತಪಸ್ಸು, ಅವರ ತಪಶಕ್ತಿ ಅಶ್ವಿನಿ ದೇವತೆಗಳಿಗೆ ಸೋಮಯಜ್ಞದಲ್ಲಿ ಪಾಲು ಸಿಗುವಂತೆ ಮಾಡಿ ದೇವೇಂದ್ರನ ವಜ್ರಾಯುಧ ಶಕ್ತಿಯನ್ನು ನಿಷ್ಫಲಗೊಳಿಸಿ ಸಮಾನತೆ ಕೊಡಿಸಿದ್ದು ಅಂತಿಂಥ ವಿಚಾರ ಅಲ್ಲ, ಅದು ಮಹತ್ವಪೂರ್ಣವಾದಂಥ ವಿಚಾರ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ.